ಎಲ್ಲದರಲ್ಲಿಯೂ ಜಾತಿ ಧರ್ಮವನ್ನ ಹುಡುಕುವ, ನಿರ್ದಿಷ್ಟ ಸಮುದಾಯದೆಡೆಗೆ ಬೊಟ್ಟು ಮಾಡುವ ರಾಜಕೀಯಕ್ಕೆ ಕೊನೇನೇ ಇಲ್ವಾ? ಈ ಚಾಳಿಯಲ್ಲಿ ನಿಜವಾಗಿಯೂ ಯಾವುದನ್ನ ಗಮನಿಸಬೇಕೋ ಅದನ್ನ ಮರೆಸಿ ಬೇಡವಾಗಿರೋದರ ಕುರಿತು ಗದ್ದಲ ಎಬ್ಬಿಸೋದು, ಜನರ ದಿಕ್ಕು ತಪ್ಪಿಸೋದು ಇನ್ನೂ ಎಲ್ಲಿವರೆಗೆ? ಕನ್ವರ್ ಯಾತ್ರೆ ವೇಳೆ ಅಂಗಡಿ ಮಾಲೀಕರ ಹೆಸರು ಪ್ರದರ್ಶಿಸುವಂತೆ ಉತ್ತರ ಪ್ರದೇಶ ಸರ್ಕಾರ ಆದೇಶಿಸಿತ್ತು. ಅಂಗಡಿ ಮಾಲೀಕರ ಧರ್ಮ, ಜಾತಿ ತಿಳಿಯೋಕೆ ಈ ರೀತಿ ಆದೇಶ ಹೊರಡಿಸಲಾಗಿದೆ ಅಂತ ಹಲವರು ಆರೋಪಿಸಿದ್ರು. ನಂತರ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ತಡೆ ನೀಡಿತ್ತು. ಈಗ ಅದೇ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅಪರಾಧಿಗಳ ಜಾತಿ ಮತ್ತು ಧರ್ಮವನ್ನ ಬೊಟ್ಟು ಮಾಡಿ ವಿಧಾನಸಭೆಯಲ್ಲಿ ಮಾತಾಡಿದ್ದಾರೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ಆರೋಪಿಸಿದ್ದಾರೆ. ಏನಿದು ಘಟನೆ, ಏನಿದು ಪ್ರಕರಣ ತಿಳಿಸ್ತೀವಿ ಕೇಳಿ. ಗುರುವಾರ ವಿಡಿಯೋ ಒಂದು ವೈರಲ್ ಆಗಿತ್ತು. ಉತ್ತರ ಪ್ರದೇಶದ ಲಕ್ನೋದ ಗೋಂತಿ ನಗರದಲ್ಲಿ ಪ್ರವಾಹ ಪೀಡಿತ ರಸ್ತೆಯೊಂದರಲ್ಲಿ ಬೈಕ್ನಲ್ಲಿ ಹಿಂದೆ ಕುಳಿತು ಹೋಗ್ತಿರುವ ಮಹಿಳೆಯೊಬ್ಬರಿಗೆ ಗುಂಪೊಂದು ಕಿರುಕುಳ ನೀಡುವ ವಿಡಿಯೋ ಅದಾಗಿತ್ತು. ಅದರ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಈ ವಿಡಿಯೋದಲ್ಲಿ ಓರ್ವ ಪುರುಷ ಮತ್ತು ಓರ್ವ ಮಹಿಳೆ ಪ್ರವಾಹ ಪೀಡಿತ ರಸ್ತೆಯನ್ನ ಬೈಕ್ನಲ್ಲಿ ದಾಟುವಾಗ ತಾಜ್ ಹೋಟೆಲ್ ಸೇತುವೆಯ ಬಳಿ ಬೈಕ್ ಅನ್ನ ಸುತ್ತುವರೆದಿರುವ ಯುವಕರ ಗುಂಪೊಂದು ಅವರಿಬ್ಬರ ಮೇಲೆ ನೀರ್ ಎರಚಿರೋದು ಸರಿಯಾಗಿದೆ. ಬೈಕ್ ಯುವಕರ ಗುಂಪನ್ನ ದಾಟಿಕೊಂಡು ಮುನ್ನಡೆದಾಗ ಕೆಲವು ಯುವಕರು ಬೈಕ್ ಅನ್ನ ಹಿಂದಕ್ಕೆ ಎಳೆದಿದ್ರಿಂದ ಅವರಿಬ್ಬರೂ ಧಾರಾಕಾರವಾಗಿ ಸುರಿತಾ ಇದ್ದ ಮಳೆಯಲ್ಲಿ ಪ್ರವಾಹ ಪೀಡಿತ ರಸ್ತೆಯ ಮೇಲೆ ಬಿದ್ದಿರೋದು ವಿಡಿಯೋದಲ್ಲಿ ದಾಖಲಾಗಿದೆ. ಆ ಬೈಕನ್ನ ಹಿಂದಕ್ಕೆ ಎಳೆಯೋದಕ್ಕೂ ಮುನ್ನ ಓರ್ವ ಯುವಕ ಮಹಿಳೆಯ ಜೊತೆ ಅಸಭ್ಯವಾಗಿ ವರ್ತಿಸಿರೋದು ವಿಡಿಯೋದಲ್ಲಿ ಕಂಡು ಬಂದಿದೆ. ಈ ಸಂದರ್ಭದಲ್ಲಿ ವಾಹನದಿಂದ ಕೆಳಕ್ಕೆ ಬಿದ್ದ ಮಹಿಳೆ ನಂತರ ಇತರರ ನೆರವಿನಿಂದ ಮೇಲೆದ್ದಿದ್ದಾರೆ. ನಂತರ ಮಧ್ಯಪ್ರವೇಶಿಸಿರುವ ಪೊಲೀಸರು ಆ ಗುಂಪನ್ನ ಸ್ಥಳದಿಂದ ಚದುರಿಸಿದ್ದಾರೆ. ಪುರುಷ ಮತ್ತು ಮಹಿಳೆಗೆ ಕಿರುಕುಳ ನೀಡೋದ್ರಲ್ಲಿ ಭಾಗಿಯಾಗಿದ್ದ ವ್ಯಕ್ತಿಗಳನ್ನ ಗುರುತಿಸುವ ಪ್ರಕ್ರಿಯೆಯಲ್ಲಿ ಪೊಲೀಸರು ತೊಡಗಿದ್ದಾರೆ ಅಂತ ಮೊದಲು ವರದಿಯಾಗಿತ್ತು. ನಂತರ ಅಪರಾಧಿಗಳನ್ನ ಬಂಧಿಸಲಾಗಿದೆ. ಅಲ್ಲದೆ ಉತ್ತರ ಪ್ರದೇಶ ಸರ್ಕಾರ ಎಚ್ಚೆತ್ತು ಆ ಪ್ರದೇಶದ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳನ್ನ ವಜಾಗೊಳಿಸಿದೆ. ಆದರೆ ಈ ಘಟನೆಯ ಕುರಿತಾಗಿ ವಿಧಾನಸಭೆಯಲ್ಲಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್ ಮಾತನಾಡಿರುವ ರೀತಿ ವ್ಯಾಪಕ ಆಕ್ರೋಶ, ಟೀಕೆಗೆ ಗುರಿಯಾಗಿದೆ. ಅಪರಾಧಕ್ಕೂ ಆದಿತ್ಯನಾಥ್ ಧರ್ಮ, ಜಾತಿಯನ್ನ ಕಂಡುಕೊಂಡಿದ್ದಾರೆ ಅಂತ ಹಲವರು ಆರೋಪಿಸಿದ್ದಾರೆ. ಘಟನೆಯ ವಿಡಿಯೋ ನೋಡಿದ್ರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಯುವಕರಿರುವುದು ಸ್ಪಷ್ಟವಾಗಿ ಕಾಣಿಸುತ್ತೆ. ಈ ವಿಡಿಯೋ ನೋಡಿದ್ರೆ ಇಲ್ಲಿರೋರ ಧರ್ಮ, ಜಾತಿ ಕಂಡುಕೊಳ್ಳೋಕೆ ನಿಮ್ಮಿಂದ ಸಾಧ್ಯನಾ? ಆದ್ರೆ ಆದಿತ್ಯನಾಥ್ ಅವರು ವಿಧಾನಸಭೆಯಲ್ಲಿ ಎರಡು ಹೆಸರುಗಳನ್ನ ಮಾತ್ರ ಪ್ರಸ್ತಾಪಿಸಿದ್ದಾರೆ. ಒಂದು ಯಾದವ್ ಹೆಸರಾದ್ರೆ ಮತ್ತೊಂದು ಮುಸ್ಲಿಂ ಹೆಸರು.
पहला अपराधी है पवन यादव, दूसरा अपराधी मोहम्मद अरबाज। ये सद्भावना वाले लोग हैं। अब इनके लिए सद्भावना ट्रेन चलाएंगे, इनके लिए बुलेट ट्रेन चलेगी।
ಆದಿತ್ಯನಾಥ್ ಇಷ್ಟೆಲ್ಲ ಮುಖಗಳಲ್ಲಿ ಇಬ್ಬರನ್ನ ಮಾತ್ರ ಯಾಕೆ ಬೊಟ್ಟು ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಎದ್ದು ಬರುತ್ತೆ. ವಿಡಿಯೋದಲ್ಲಿ ತುಂಬಾ ಜನ ಇದ್ದಿರಬಹುದು, ಆದ್ರೆ ಬಂಧಿತರಾದ ಇಬ್ಬರ ಹೆಸರನ್ನ ಆದಿತ್ಯನಾಥ್ ವಿಧಾನಸಭೆಯಲ್ಲಿ ಪ್ರಸ್ತಾಪಿಸಿದ್ದಾರೆ ಅಂತ ಕೆಲವರು ಹೇಳಬಹುದು. ಹಾಗಿದ್ರೆ ಆದಿತ್ಯನಾಥ್ ವಿಧಾನಸಭೆಯಲ್ಲಿ ಮಾತಾಡೋದಕ್ಕಿಂತ ಮುಂಚೆ ಪೊಲೀಸರು ಇನ್ನಿಬ್ಬರನ್ನ ಬಂಧಿಸಿದ್ರು. ಅವರ ಹೆಸರನ್ನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ? ಜುಲೈ ಮೂವತ್ತೊಂದರಂದು ರಾತ್ರಿ ಪವನ್ ಯಾದವ್ ಮತ್ತು ಸುನಿಲ್ ಕುಮಾರ್ ಹೆಸರಿನ ಇಬ್ಬರನ್ನ ಘಟನೆಗೆ ಸಂಬಂಧಿಸಿ ಬಂಧಿಸಿರುವುದಾಗಿ ಲಕ್ನೋ ಪೊಲೀಸರು ಟ್ವೀಟ್ ಒಂದರಲ್ಲಿ ಮಾಹಿತಿ ನೀಡಿದ್ರು. ಆಗಸ್ಟ್ ಒಂದರಂದು ಬೆಳಿಗ್ಗೆ ಇನ್ನೊಂದು ಟ್ವೀಟ್ನಲ್ಲಿ ಮೊಹಮ್ಮದ್ ಅರ್ಬಾಜ್ ಮತ್ತು ಬಿರಾಜ್ ಸಾಹು ಹೆಸರಿನ ಇನ್ನಿಬ್ಬರನ್ನ ಘಟನೆಗೆ ಸಂಬಂಧಿಸಿ ಬಂಧಿಸಿರುವುದಾಗಿ ಲಕ್ನೋ ಪೊಲೀಸರು ಎಕ್ಸ್ನಲ್ಲಿ ಮಾಹಿತಿ ನೀಡಿದ್ರು. ಮೊಹಮ್ಮದ್ ಅರ್ಬಾಜ್ ಮತ್ತು ಪವನ್ ಯಾದವ್ರನ್ನ ಮೊದಲು ಒಟ್ಟಿಗೆ ಬಂಧಿಸಿದ್ದಾಗಿದ್ರೆ ಯಾವುದೇ ಕೆಟ್ಟ ಉದ್ದೇಶ ಇರಲಿಲ್ಲ ಅಂತ ಹೇಳ್ಬೋದಿತ್ತು. ಆದ್ರೆ ಬೇರೆ ಬೇರೆ ಸಮಯಗಳಲ್ಲಿ ಬಂಧಿತರಾದ ಇಬ್ಬರ ಹೆಸರನ್ನ ಮಾತ್ರ ಪ್ರಸ್ತಾಪ ಮಾಡುವುದು ಮತ್ತು ಅವರೊಟ್ಟಿಗೆ ಬಂಧಿತರಾದ ಇತರರ ಹೆಸರನ್ನ ಬಿಟ್ಬಿಡೋದ್ರ ಹಿಂದಿನ ಕಾರಣ ಏನು? ಜಾತಿ ಧರ್ಮ ಹೇಳೋದೇ ಉತ್ತರ ಪ್ರದೇಶ ಮುಖ್ಯಮಂತ್ರಿಯ ಉದ್ದೇಶ ಅನ್ನೋದು ಸ್ಪಷ್ಟ ಅಂತ ಹಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಆರೋಪಿಸಿದ್ದಾರೆ. ನಿಮ್ಮ ರಾಜಕೀಯ ಎದುರಾಳಿ ಅಖಿಲೇಶ್ ಯಾದವ್ ಅನ್ನೋ ಕಾರಣಕ್ಕೆ ನೀವು ಯಾದವರನ್ನ ದೂಷಿಸಿದ್ದೀರಾ ಅಂತ ಹಲವರು ಪ್ರಶ್ನಿಸಿದ್ದಾರೆ. ಒಂದು ಕಡೆ ಮೂಲಭೂತ ಸೌಕರ್ಯಗಳ ವೈಫಲ್ಯದಿಂದಾಗಿ ಪ್ರವಾಹ ಪೀಡಿತ ರಸ್ತೆಗಳು, ಮತ್ತೊಂದು ಕಡೆ ಜನರ ಧರ್ಮ ಮತ್ತು ಜಾತಿಯನ್ನ ನೋಡಿ ಅವರನ್ನ ವಿಭಜಿಸುವ ಮನಸ್ಥಿತಿ. ಹೀಗಿರುವಾಗ ದೇಶ ಉದ್ಧಾರ ಆಗೋದಾದ್ರೂ ಹೇಗೆ? ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.